ಶ್ರೀಮದ್ ಭಗವದ್ಗೀತೆಯಲ್ಲಿ ನಮ್ಮ ಜೀವನದ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಶ್ರೀಮದ್ ಭಗವದ್ಗೀತೆಯ 10 ಪ್ರಮುಖ ಉಪದೇಶಗಳ ಬಗ್ಗೆ ಮಾತನಾಡುತ್ತೇವೆ. ಇವುಗಳನ್ನು ಗಮನವಿಟ್ಟು ಕೇಳಿ ಮತ್ತು ಅರ್ಥ ಮಾಡಿಕೊಳ್ಳುವ ಮೂಲಕ ನಿಮ್ಮ ಜೀವನದ ಸಣ್ಣ ಮತ್ತು ದೊಡ್ಡ ಸಮಸ್ಯೆಗಳನ್ನು ಯಶಸ್ವಿಯಾಗಿ ಪರಿಹರಿಸಿಕೊಂಡು ಸುಖ, ಶಾಂತಿ, ಸಮೃದ್ಧಿ ಮತ್ತು ಯಶಸ್ಸನ್ನು ಖಂಡಿತವಾಗಿ ಪಡೆಯಬಹುದು. ನಮಸ್ಕಾರ ಗೆಳೆಯರೇ, ಗೀತಾಜ್ಞಾನದ ಜ್ಞಾನವರ್ಧಕ ಮತ್ತು ಸ್ಫೂರ್ತಿದಾಯಕ ಚಾನಲ್ಗೆ ಸ್ವಾಗತ. ಗೆಳೆಯರೇ, ಶ್ರೀಮದ್ ಭಗವದ್ಗೀತೆಯ ಈ 10 ಉಪದೇಶಗಳು 10ನೇ ಉಪದೇಶದಿಂದ ಪ್ರಾರಂಭವಾಗಿ ಮೊದಲ ಉಪದೇಶದಲ್ಲಿ ಕೊನೆಗೊಳ್ಳುತ್ತವೆ. ಈ ಉಪದೇಶಗಳನ್ನು ಕೊನೆಯವರೆಗೂ ಪೂರ್ಣ ಗಮನದಿಂದ ಕೇಳಬೇಕೆಂದು ನಿಮ್ಮನ್ನು ವಿನಂತಿಸುತ್ತೇನೆ. ನೀವು ಪ್ರತಿದಿನ ರಾತ್ರಿ ಮಲಗುವ ಮೊದಲು ಮತ್ತು ಬೆಳಗ್ಗೆ ಎದ್ದ ನಂತರ ಈ ವಿಡಿಯೋವನ್ನು ಗಮನವಿಟ್ಟು ಕೇಳಿದರೆ ನಿಮ್ಮ ಆಲೋಚನೆಗಳಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಖಂಡಿತವಾಗಿ ಬರುತ್ತವೆ. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಜವಾದ ಹೃದಯದಿಂದ ಕಾಮೆಂಟ್ಗಳಲ್ಲಿ ಜೈ ಶ್ರೀ ರಾಧೆ ಕೃಷ್ಣ ಎಂದು ಬರೆಯಿರಿ. ಹಾಗಾದರೆ ಪ್ರಾರಂಭಿಸೋಣ. ಶ್ರೀಮದ್ ಭಗವದ್ಗೀತೆಯ 10ನೇ ಉಪದೇಶವೇನೆಂದರೆ, ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಕರ್ಮ ಮಾಡುವುದು ಅವಶ್ಯಕ. ಕರ್ಮ ಅಥವಾ ಸಂಘರ್ಷವಿಲ್ಲದೆ ನಾವು ನಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ಜೀವನದಲ್ಲಿ ಕಷ್ಟಗಳೊಂದಿಗೆ ಹೋರಾಡುವ ಮೂಲಕವೇ ನಮ್ಮ ಅದೃಷ್ಟ ಸುಧಾರಿಸುತ್ತದೆ. ಭಗವಾನ್ ಶ್ರೀಕೃಷ್ಣ ಹೇಳಿದ್ದಾರೆ, ನಿಯತಂ ಕುರು ಕರ್ಮತ್ವಂ ಕರ್ಮಜ್ಯಾಯೋಹ್ಯ ಕರ್ಮಣಃ ಶರೀರಯಾತ್ರಾಪಿಚತೆ ನ ಪ್ರಸಿದ್ಧೇತ ಕರ್ಮಣಃ. ಅಂದರೆ, ಓ ಅರ್ಜುನ, ನೀನು ನಿಗದಿತ ಕರ್ಮಗಳನ್ನು ಮಾಡಬೇಕು, ಏಕೆಂದರೆ ನಿಷ್ಕ್ರಿಯವಾಗಿರುವುದಕ್ಕಿಂತ ಕರ್ಮ ಮಾಡುವುದು ಶ್ರೇಷ್ಠ. ಕರ್ಮವನ್ನು ತ್ಯಜಿಸುವುದರಿಂದ ನಿನ್ನ ಶರೀರದ ಪೋಷಣೆಯೂ ಸಹ ಸಾಧ್ಯವಾಗುವುದಿಲ್ಲ. ಇದನ್ನು ಒಂದು ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಒಮ್ಮೆ ಗುರುಗಳು ತಮ್ಮ ಶಿಷ್ಯರಿಗೆ ಚಿಟ್ಟೆಯ ಬಗ್ಗೆ ಕಲಿಸುತ್ತಿದ್ದರು. ಅವರು ಚಿಟ್ಟೆಯ ಮೊಟ್ಟೆಯ ಕವಚವನ್ನು ಶಿಷ್ಯರ ಮುಂದೆ ಇಟ್ಟು ಅದನ್ನು ಗಮನವಿಟ್ಟು ನೋಡಲು ಹೇಳಿದರು. ಸ್ವಲ್ಪ ಸಮಯದ ನಂತರ ಚಿಟ್ಟೆ ಅದರಿಂದ ಹೊರಬರಲು ಪ್ರಯತ್ನಿಸುತ್ತದೆ ಎಂದು ಹೇಳಿದರು. ಕವಚದಿಂದ ಹೊರಬರಲು ಚಿಟ್ಟೆಗೆ ಸಹಾಯ ಮಾಡಬಾರದು ಎಂದು ಅವರು ಶಿಷ್ಯರಿಗೆ ಎಚ್ಚರಿಕೆ ನೀಡಿದರು. ಹೀಗೆ ಹೇಳಿ ಅವರು ಹೋದರು. ಶಿಷ್ಯರು ಕಾಯುತ್ತಿದ್ದರು. ನಂತರ ಚಿಟ್ಟೆ ಕವಚದಿಂದ ಹೊರಬರಲು ಹೋರಾಡಲು ಪ್ರಾರಂಭಿಸಿತು. ಒಬ್ಬ ಶಿಷ್ಯನಿಗೆ ಅದರ ಮೇಲೆ ದಯೆ ಬಂತು ಮತ್ತು ಗುರುಗಳ ಸಲಹೆಯನ್ನು ಧಿಕ್ಕರಿಸಿ ಕವಚದಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದ ಚಿಟ್ಟೆಗೆ ಸಹಾಯ ಮಾಡಲು ನಿರ್ಧರಿಸಿದ. ಅವನು ಕವಚವನ್ನು ಮುರಿದನು. ಇದರಿಂದಾಗಿ ಚಿಟ್ಟೆಗೆ ಹೊರಬರಲು ಶ್ರಮಪಡಬೇಕಾಗಿರಲಿಲ್ಲ. ಆದರೆ ಆ ಚಿಟ್ಟೆ ಸ್ವಲ್ಪ ಸಮಯದಲ್ಲಿ ಸತ್ತುಹೋಯಿತು. ಹಿಂದಿರುಗಿದ ನಂತರ ಗುರುಗಳಿಗೆ ಎಲ್ಲಾ ಘಟನೆ ತಿಳಿದು ಬಂತು. ಆಗ ಅವರು ಶಿಷ್ಯರಿಗೆ, ಕವಚದಿಂದ ಹೊರಬರಲು ಚಿಟ್ಟೆಗೆ ಮಾಡಬೇಕಾದ ಹೋರಾಟವೇ ಅದರ ರೆಕ್ಕೆಗಳಿಗೆ ಶಕ್ತಿ ಮತ್ತು ಬಲವನ್ನು ನೀಡುತ್ತದೆ ಎಂದು ಹೇಳಿದರು. ಇದೇ ಪ್ರಕೃತಿಯ ನಿಯಮ. ಚಿಟ್ಟೆಗೆ ಸಹಾಯ ಮಾಡುವ ಮೂಲಕ ಶಿಷ್ಯನು ಅದಕ್ಕೆ ಹೋರಾಡುವ ಅವಕಾಶವನ್ನೇ ನೀಡಲಿಲ್ಲ. ಇದರ ಪರಿಣಾಮವಾಗಿ ಅದು ಸತ್ತುಹೋಯಿತು. ಗೆಳೆಯರೇ, ನಮ್ಮ ಜೀವನದಲ್ಲಿಯೂ ಇದೇ ನಿಯಮ ಅನ್ವಯಿಸುತ್ತದೆ. ಜೀವನದಲ್ಲಿ ಯಾವುದೇ ಅಮೂಲ್ಯವಾದ ವಸ್ತು ಸಂಘರ್ಷವಿಲ್ಲದೆ ಸಿಗುವುದಿಲ್ಲ. ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಸಹ ಪ್ರತಿಯೊಂದು ಪ್ರಾಣಿಯೂ ತನ್ನ ನಿಗದಿತ ಕರ್ಮವನ್ನು ಮಾಡಬೇಕಾಗುತ್ತದೆ. ಈ ಜಗತ್ತಿನಲ್ಲಿ ಒಂದು ಪ್ರಾಣಿಯು ಕರ್ಮ ಮಾಡದೆ ಬದುಕಲು ಸಾಧ್ಯವಿಲ್ಲ.
ಶ್ರೀಮದ್ ಭಗವದ್ಗೀತೆಯ 9ನೇ ಉಪದೇಶವೇನೆಂದರೆ, ನಾವು ಯಾವಾಗಲೂ ನಮ್ಮ ಮನಸ್ಸು ಮತ್ತು ಆಲೋಚನೆಗಳ ಮೇಲೆ ನಿಯಂತ್ರಣ ಹೊಂದಿರಬೇಕು. ನಾವು ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ನಾವು ಸಕಾರಾತ್ಮಕ ಮತ್ತು ರಚನಾತ್ಮಕ ಆಲೋಚನೆಗಳನ್ನು ಅಳವಡಿಸಿಕೊಂಡು ಆಶಾವಾದಿಗಳಾಗಬೇಕು ಮತ್ತು ನಿರಾಶಾವಾದಿ ಆಲೋಚನೆಗಳಿಂದ ನಮ್ಮನ್ನು ದೂರವಿಡಬೇಕು. ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತೇತ ಆತ್ಮೈವ ಶತ್ರುವತ್. ಅಂದರೆ, ಓ ಅರ್ಜುನ, ನೀನು ಮನಸ್ಸನ್ನು ಗೆದ್ದಿದ್ದಾರೆ, ಮನಸ್ಸು ಅವರಿಗೆ ಮಿತ್ರವಾಗಿದೆ. ಆದರೆ ಯಾರು ಇದನ್ನು ಮಾಡಲು ವಿಫಲರಾಗುತ್ತಾರೋ ಮನಸ್ಸು ಅವರಿಗೆ ಶತ್ರುವಿನಂತೆ ಕಾರ್ಯನಿರ್ವಹಿಸುತ್ತದೆ. ಇದನ್ನು ಒಂದು ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಒಮ್ಮೆ ಒಂದು ಗ್ರಾಮದ ಬಳಿ ಒಂದು ದೊಡ್ಡ ಗುಹೆ ಇತ್ತು. ಆ ಗುಹೆಯಲ್ಲಿ ಒಂದು ಭೀಕರ ರಾಕ್ಷಸ ವಾಸವಿತ್ತು. ಆ ರಾಕ್ಷಸನ ಭಯದಿಂದ ಪ್ರತಿಯೊಬ್ಬ ಗ್ರಾಮಸ್ಥನೂ ಹೆದರುತ್ತಿದ್ದನು. ಒಂದು ದಿನ 17 ವರ್ಷದ ಕುರಿಗಾಹಿ ಹುಡುಗನೊಬ್ಬನು ತನ್ನ ಸಹೋದರರನ್ನು ಭೇಟಿ ಮಾಡಲು ಆ ಗ್ರಾಮಕ್ಕೆ ಬಂದಿದ್ದ. ಆ ರಾಕ್ಷಸನ ಬಗ್ಗೆ ತಿಳಿದಾಗ ಅವನು ತನ್ನ ಸಹೋದರರನ್ನು ಕೇಳಿದ, ನೀವು ಆ ರಾಕ್ಷಸನೊಂದಿಗೆ ಏಕೆ ಹೋರಾಡುವುದಿಲ್ಲ? ಅವನ ಸಹೋದರರು ಆ ರಾಕ್ಷಸನಿಂದ ಬಹಳ ಹೆದರಿದ್ದರು. ಅವರು ಉತ್ತರಿಸಿದರು, ನೀವು ಆ ರಾಕ್ಷಸನನ್ನು ನೋಡಿದ್ದೀರಾ? ಅವನು ಎಷ್ಟು ದೊಡ್ಡವನು, ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ. ಇದಕ್ಕೆ ಆ ಹುಡುಗ ಉತ್ತರಿಸಿದ, ದೊಡ್ಡವನಾಗಿರುವುದರಿಂದ ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ, ಆದರೆ ನಿಜವೇನೆಂದರೆ ಅವನು ಎಷ್ಟು ದೊಡ್ಡವನಾಗಿದ್ದಾನೆ ಎಂದರೆ ಅವನ ಮೇಲೆ ಯಾವುದೇ ಗುರಿ ತಪ್ಪಲು ಸಾಧ್ಯವಿಲ್ಲ. ಅದರ ನಂತರ ಏನಾಯಿತು ಎಂಬುದನ್ನು ಎಲ್ಲರೂ ನೋಡಿದರು. ಆ 17 ವರ್ಷದ ಹುಡುಗನು ತನ್ನ ಕವಣೆಕಲ್ಲಿನಿಂದ ಆ ದೊಡ್ಡ ರಾಕ್ಷಸನನ್ನು ಕೊಂದನು. ಗೆಳೆಯರೇ, ರಾಕ್ಷಸ ಅದೇ ಆಗಿತ್ತು, ಆದರೆ ಆ ಹುಡುಗನ ದೃಷ್ಟಿಕೋನ ಮಾತ್ರ ಭಿನ್ನವಾಗಿತ್ತು. ಆದ್ದರಿಂದ ನಮಗೆ ಯಾವುದೇ ತೊಂದರೆ ಬಂದಾಗ ಅಥವಾ ನಾವು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ಸಿಲುಕಿದಾಗ ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಿ ಸಕಾರಾತ್ಮಕ ರೀತಿಯಲ್ಲಿ ಅದನ್ನು ಎದುರಿಸಿ ಯಶಸ್ವಿಯಾಗುತ್ತೇವೋ ಅಥವಾ ನಮ್ಮ ಮನಸ್ಸಿನ ನಕಾರಾತ್ಮಕ ಮತ್ತು ನಿರಾಶಾವಾದಿ ಆಲೋಚನೆಗಳ ಪ್ರಭಾವಕ್ಕೆ ಒಳಗಾಗಿ ಸೋಲನ್ನು ಒಪ್ಪಿಕೊಳ್ಳುತ್ತೇವೆ ಎಂಬುದು ನಮ್ಮ ಮೇಲೆ ಅವಲಂಬಿಸಿದೆ.
ಗೆಳೆಯರೇ, ನಾವು 8ನೇ ಉಪದೇಶಕ್ಕೆ ಹೋಗುವ ಮೊದಲು ಈ ವಿಡಿಯೋದಿಂದ ನೀವು ಏನಾದರೂ ಕಲಿಯುತ್ತಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನೀವು ಗೀತಾಜ್ಞಾನ ಚಾನೆಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಳನ್ನು ಆನ್ ಮಾಡಲು ಮರೆಯಬೇಡಿ ಎಂದು ವಿನಂತಿಸುತ್ತೇವೆ. ಶ್ರೀಮದ್ ಭಗವದ್ಗೀತೆಯ 8ನೇ ಪ್ರಮುಖ ಉಪದೇಶವೇನೆಂದರೆ, ಈ ಜಗತ್ತಿನಲ್ಲಿ ಯಾವುದೇ ಪ್ರಾಣಿಯು ತನ್ನ ಕರ್ಮಗಳ ಫಲದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಯಾವುದೇ ಕರ್ಮವನ್ನು ಮಾಡಿರಲಿ, ಅದರ ಫಲವನ್ನು ನಾವು ಖಂಡಿತವಾಗಿ ಅನುಭವಿಸಬೇಕಾಗುತ್ತದೆ. ನಾವು ಉತ್ತಮ ಕರ್ಮಗಳನ್ನು ಮಾಡಿದರೆ ಯಾವುದೇ ಕಷ್ಟದ ಸಮಯದಲ್ಲಿ ನಮ್ಮ ಉತ್ತಮ ಕರ್ಮಗಳು ನಮ್ಮನ್ನು ಆ ಕಷ್ಟದಿಂದ ರಕ್ಷಿಸುತ್ತವೆ ಮತ್ತು ನಾವು ತಪ್ಪು ಕರ್ಮಗಳನ್ನು ಮಾಡಿದರೆ, ಪಾಪಗಳನ್ನು ಮಾಡಿದರೆ ಅದರ ಶಿಕ್ಷೆಯನ್ನು ನಾವು ಖಂಡಿತವಾಗಿ ಅನುಭವಿಸಬೇಕಾಗುತ್ತದೆ. ಮನುಷ್ಯನು ಎಷ್ಟು ಗುಪ್ತವಾಗಿ ಕರ್ಮಗಳನ್ನು ಮಾಡಿದರೂ, ಎಷ್ಟು ಜಾಣ್ಮೆಯಿಂದ ಕರ್ಮಗಳನ್ನು ಮಾಡಿದರೂ ಪರಮಾತ್ಮನು ನಮ್ಮ ಪ್ರತಿಯೊಂದು ಕರ್ಮದ ಮೇಲೆ ದೃಷ್ಟಿ ಹೊಂದಿರುತ್ತಾನೆ. ಶ್ರೀಕೃಷ್ಣ ಹೇಳುತ್ತಾರೆ, ನ ಕರ್ಮಾಣಾಮನಾರಂಭಾನ್ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಾಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಅಂದರೆ ಯಾವುದೇ ವ್ಯಕ್ತಿಯು ಕರ್ಮಗಳನ್ನು ಮಾಡುವುದನ್ನು ತ್ಯಜಿಸುವ ಮೂಲಕ ಕರ್ಮಫಲದಿಂದ ಮುಕ್ತಿ ಪಡೆಯಲು ಸಾಧ್ಯವಿಲ್ಲ ಮತ್ತು ಕೇವಲ ದೈಹಿಕ ಸನ್ಯಾಸವನ್ನು ತೆಗೆದುಕೊಂಡು ಜ್ಞಾನದಲ್ಲಿ ಸಿದ್ಧಾವಸ್ಥೆಯನ್ನು ಪಡೆಯಲು ಸಾಧ್ಯವಿಲ್ಲ. ಇದನ್ನು ಒಂದು ಕಥೆಯ ಮೂಲಕ ಅರ್ಥಮಾಡಿಕೊಳ್ಳೋಣ. ಒಂದು ಗ್ರಾಮದಲ್ಲಿ ಇಬ್ಬರು ಸ್ನೇಹಿತರು ವಾಸಿಸುತ್ತಿದ್ದರು. ಆ ಇಬ್ಬರು ನಾವು ಈ ಗ್ರಾಮದಲ್ಲಿ ಸಂಪತ್ತನ್ನು ಗಳಿಸಲು ಸಾಧ್ಯವಿಲ್ಲ ಎಂದು ಯೋಚಿಸಿದರು. ಆದ್ದರಿಂದ ಅವರಿಬ್ಬರೂ ಸಂಪಾದನೆಗಾಗಿ ನಗರಕ್ಕೆ ಹೋದರು. ಅಲ್ಲಿ ಕೆಲವು ವರ್ಷಗಳು ವಾಸಿಸಿ ಅವರು ಸಾಕಷ್ಟು ಹಣವನ್ನು ಗಳಿಸಿದರು. ನಂತರ ಈಗ ನಾವು ನಮ್ಮ ಮನೆಗೆ ಹಿಂದಿರುಗುತ್ತೇವೆ, ನಾವು ಸಾಕಷ್ಟು ಹಣವನ್ನು ಗಳಿಸಿದ್ದೇವೆ ಎಂದು ಯೋಚಿಸಿದರು. ಆ ಸಮಯದಲ್ಲಿ ಸಾರಿಗೆಯ ಇಷ್ಟು ಸೌಲಭ್ಯಗಳು ಇರಲಿಲ್ಲ. ಅವರು ತಮ್ಮ ಎತ್ತುಗಳ ಮೇಲೆ ಪ್ರಯಾಣಿಸುತ್ತಿದ್ದರು. ನಡೆಯುತ್ತಾ ನಡೆಯುತ್ತಾ ರಾತ್ರಿಯಾಯಿತು. ಅವರು ಇಂದು ರಾತ್ರಿ ನಾವು ಇಲ್ಲಿ ವಿಶ್ರಾಂತಿ ಪಡೆಯುತ್ತೇವೆ ಎಂದು ಯೋಚಿಸಿದ್ದರು. ಒಬ್ಬ ಸ್ನೇಹಿತನು, ನಾನು ಇಲ್ಲಿ ನಿಂತು ಹಣವನ್ನು ರಕ್ಷಿಸುತ್ತೇನೆ ಎಂದು ಹೇಳಿದನು. ನೀನು ಮಾರುಕಟ್ಟೆಗೆ ಹೋಗಿ ಆಹಾರದ ವ್ಯವಸ್ಥೆ ಮಾಡು. ಆ ಸ್ನೇಹಿತನು ಮಾರುಕಟ್ಟೆಗೆ ಹೋದಾಗ ಅವನ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಬಂತು. ಅವನು, ನಾವು ಇಷ್ಟು ಹಣವನ್ನು ಸಂಪಾದಿಸಿದ್ದೇವೆ, ನಾನು ಅವನನ್ನು ಇಲ್ಲಿಯೇ ಕೊಂದರೆ ಎಲ್ಲಾ ಹಣವೂ ನನ್ನದಾಗುತ್ತದೆ, ಇಲ್ಲದಿದ್ದರೆ ನಾನು ಅದರ ಅರ್ಧದಷ್ಟು ಹಣವನ್ನು ಅವನಿಗೆ ಕೊಡಬೇಕಾಗುತ್ತದೆ ಎಂದು ಯೋಚಿಸಿದನು. ಈ ದುರ್ಬುದ್ಧಿ ಬಂದ ನಂತರ ಅವನು ತನ್ನ ಸ್ನೇಹಿತನ ಆಹಾರದಲ್ಲಿ ವಿಷ ಬೆರೆಸಿದನು ಮತ್ತು ಆ ವಿಷವನ್ನು ಸೇವಿಸಿ ಅವನ ಸ್ನೇಹಿತನು ಅಲ್ಲೇ ಮರಣ ಹೊಂದಿದನು. ಆ ವ್ಯಕ್ತಿಯು ಎಲ್ಲಾ ಸಂಪತ್ತನ್ನು ತೆಗೆದುಕೊಂಡು ತನ್ನ ಮನೆಗೆ ಹಿಂದಿರುಗಿದನು. ಕೆಲವು ಸಮಯದ ನಂತರ ಅವನ ಮನೆಯಲ್ಲಿ ಒಬ್ಬ ಮಗನು ಜನಿಸಿದನು. ಅವನ ಮಗನು ಹುಟ್ಟಿದಾಗ ಅವನು ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದನು. ಅವನು ತನ್ನ ಜೀವನದಲ್ಲಿ ಸಂಪಾದಿಸಿದ ಎಲ್ಲಾ ಸಂಪತ್ತು ತನ್ನ ಮಗನ ಚಿಕಿತ್ಸೆಯಲ್ಲಿ ಖರ್ಚಾಯಿತು. ಮಗನು ಬೆಳೆದಂತೆಲ್ಲ ಅವನ ಸಂಪತ್ತು ನಾಶವಾಯಿತು. ಅವನ ಮಗನು ಇನ್ನಷ್ಟು ದೊಡ್ಡವನಾದಾಗ ಅವನ ತಂದೆ ಕೇಳಿದನು, ಮಗ, ನೀನು ಏಕೆ ಇಷ್ಟು ಅನಾರೋಗ್ಯದಿಂದ ಇರುತ್ತೀಯಾ? ನೀನು ಏಕೆ ಗುಣಮುಖನಾಗುತ್ತಿಲ್ಲ? ನಾನು ನನ್ನ ಜೀವನದ ಎಲ್ಲವನ್ನೂ ನಿನ್ನ ಮೇಲೆ ಹಾಕಿದ್ದೇನೆ, ಆದರೂ ನಿನ್ನ ಆರೋಗ್ಯ ಸುಧಾರಿಸುತ್ತಿಲ್ಲ. ಆಗ ಅವನ ಮಗನು ಹೇಳಿದನು, ಯಾವ ಮಗ, ಯಾವ ತಂದೆ, ನಾನು ನೀನು ವಿಷ ಕೊಟ್ಟು ಕೊಂದ ಅದೇ ನಿನ್ನ ಸ್ನೇಹಿತ. ನಾನು ನಿನ್ನ ಋಣವನ್ನು ತೀರಿಸಲು ನಿನ್ನ ಮಗನಾಗಿ ನಿನ್ನ ಮನೆಯಲ್ಲೇ ಜನಿಸಿದೆ. ಈಗ ನನ್ನ ಮತ್ತು ನಿನ್ನ ಋಣ ಸಮವಾಗಿದೆ. ಈಗ ನನ್ನ ಜೀವನವು ಇಲ್ಲಿಗೆ ಮುಗಿಯುತ್ತದೆ. ಗೆಳೆಯರೇ, ಶ್ರೀಮದ್ ಭಗವದ್ಗೀತೆಯ ಈ ಉಪದೇಶವು ನಮಗೆ ಹೇಳಿಕೊಡುತ್ತದೆ, ಯಾರು ತಮ್ಮನ್ನು ತಾವು ಎಷ್ಟೇ ಜಾಣರು ಚಾಣಾಕ್ಷರು ಎಂದು ಭಾವಿಸಿದ್ದರೂ ಅವರು ತಪ್ಪು ಕೆಲಸ ಮಾಡಿದರೆ ಇಂದು ಇಲ್ಲವೇ ನಾಳೆ ಅವರು ಅದರ ಫಲವನ್ನು ಅನುಭವಿಸಲೇಬೇಕು. ಯಾವುದೇ ವ್ಯಕ್ತಿಯು ತನ್ನ ಮಾಡಿದ ಕರ್ಮಗಳ ಫಲವನ್ನು ಅನುಭವಿಸದೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಶ್ರೀಮದ್ ಭಗವದ್ಗೀತೆಯ ಏಳನೇ ಪ್ರಮುಖ ಉಪದೇಶವೇನೆಂದರೆ, ಈ ಜಗತ್ತಿನಲ್ಲಿ ಪ್ರತಿಯೊಂದು ಪ್ರಾಣಿಯೂ ಸುಖ ಮತ್ತು ಶಾಂತಿಯನ್ನು ಬಯಸುತ್ತದೆ. ಆದರೆ ನಮ್ಮ ಜೀವನದಲ್ಲಿ ದುಃಖಗಳಿಗೆ ಅತಿದೊಡ್ಡ ಕಾರಣ ನಮ್ಮದೇ ಆಸೆಗಳು. ನಮ್ಮ ಒಂದು ಆಸೆ ಈಡೇರಿದರೆ ತಕ್ಷಣವೇ ಇನ್ನೊಂದು ಆಸೆ ಹುಟ್ಟಿಕೊಳ್ಳುತ್ತದೆ. ಆಸೆಗಳಿಗೆ ಅಂತ್ಯವಿಲ್ಲ. ಆದ್ದರಿಂದ ನಾವು ನಮ್ಮ ಆಸೆಗಳ ಮೇಲೆ ನಿಯಂತ್ರಣ ಸಾಧಿಸಬೇಕು. ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ವಿಹಾಯ ಕಾಮಾನ್ಯ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸಶಾಂತಿಮಧಿಗಚ್ಚತಿ. ಅಂದರೆ ಯಾವ ಮನುಷ್ಯನು ತನ್ನ ಎಲ್ಲ ಭೌತಿಕ ಆಸೆಗಳು ಮತ್ತು ಕಾಮನೆಗಳನ್ನು ತ್ಯಜಿಸಿ ಮಮಕಾರರಹಿತನಾಗಿ ಮತ್ತು ಅಹಂಕಾರರಹಿತನಾಗಿ ತನ್ನ ಕರ್ತವ್ಯಗಳನ್ನು ಪಾಲಿಸುತ್ತಾನೋ ಅವನಿಗೇ ಶಾಂತಿ ಸಿಗುತ್ತದೆ. ಇಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆಂದರೆ, ಮನಸ್ಸಿನಲ್ಲಿ ಯಾವುದೇ ರೀತಿಯ ಆಸೆ ಅಥವಾ ಕಾಮನೆಯನ್ನು ಇಟ್ಟುಕೊಂಡು ಮನುಷ್ಯನಿಗೆ ಶಾಂತಿ ಸಿಗುವುದಿಲ್ಲ. ಆದ್ದರಿಂದ ಶಾಂತಿಯನ್ನು ಪಡೆಯಲು ಮೊದಲನೆಯದಾಗಿ ಮನುಷ್ಯನು ತನ್ನ ಮನಸ್ಸಿನಿಂದ ಆಸೆಗಳನ್ನು ಅಳಿಸಿ ಹಾಕಬೇಕು. ಇದನ್ನು ನಾವು ಒಂದು ಸಣ್ಣ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ.
ಒಮ್ಮೆ ಒಂದು ಗ್ರಾಮದಲ್ಲಿ ಒಂದು ಸಾಧು ವಾಸಿಸುತ್ತಿದ್ದನು. ಅವನು ಯಾವಾಗಲೂ ದೇವರ ಭಜನೆ, ಕೀರ್ತನೆ ಮತ್ತು ಜಪ ಮಾಡುವುದರಲ್ಲಿ ತನ್ನ ಸಮಯವನ್ನು ಕಳೆಯುತ್ತಿದ್ದನು ಮತ್ತು ತುಂಬಾ ಆನಂದಿತನಾಗಿದ್ದನು. ಒಂದು ದಿನ ಅವನು ಗ್ರಾಮದ ಹೊರಗಿನ ಕಾಡಿನಲ್ಲಿರುವ ತನ್ನ ಕುಟೀರಕ್ಕೆ ಹೋಗುತ್ತಿದ್ದನು. ಈ ದಾರಿಯಲ್ಲಿ ಮಾರುಕಟ್ಟೆ ಸಿಕ್ಕಿತು. ಇಲ್ಲಿ ಹಾದು ಹೋಗುವಾಗ ಸಾಧುವಿನ ಕಣ್ಣು ಒಂದು ಅಂಗಡಿ ಮೇಲೆ ಬಿತ್ತು. ಅಲ್ಲಿ ಅನೇಕ ಬುಟ್ಟಿಗಳು ಇಟ್ಟಿದ್ದವು. ಆ ಬುಟ್ಟಿಗಳಲ್ಲಿ ಖರ್ಜೂರಗಳಿದ್ದವು. ಖರ್ಜೂರಗಳನ್ನು ನೋಡಿ ಸಾಧುವಿಗೆ ಖರ್ಜೂರ ತಿನ್ನಬೇಕೆನಿಸಿತು. ಆದರೆ ಅವನ ಬಳಿ ಹಣವಿರಲಿಲ್ಲ. ಹೀಗಾಗಿ ಅವನು ತನ್ನ ಮನಸ್ಸನ್ನು ನಿಗ್ರಹಿಸಿ ಕುಟೀರದ ಕಡೆಗೆ ನಡೆದನು. ಸಾಧು ತನ್ನ ಕುಟೀರಕ್ಕೆ ತಲುಪಿದನು. ಆದರೆ ಖರ್ಜೂರ ತಿನ್ನುವ ವಿಚಾರ ಅವನ ಮನಸ್ಸಿನಿಂದ ಹೋಗಲಿಲ್ಲ. ಅವನು ನಿರಂತರವಾಗಿ ಇದನ್ನೇ ಯೋಚಿಸುತ್ತಿದ್ದನು. ಅವನ ಮನಸ್ಸು ಎಷ್ಟೊಂದು ವಿಚಲಿತವಾಗಿತ್ತು ಎಂದರೆ ರಾತ್ರಿಯಿಡೀ ಸರಿಯಾಗಿ ನಿದ್ದೆ ಮಾಡಲು ಸಾಧ್ಯವಾಗಲಿಲ್ಲ. ಮರುದಿನ ಬೆಳಗ್ಗೆ ಎದ್ದು ಮತ್ತೆ ಖರ್ಜೂರ ತಿನ್ನುವ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದನು. ಅವನು ಖರ್ಜೂರ ತಿನ್ನಬೇಕಾದರೆ ಹಣ ಬೇಕೇ ಬೇಕು ಎಂದು ಯೋಚಿಸಿದನು. ಒಣಗಿದ ಕಟ್ಟಿಗೆಗಳನ್ನು ಮಾರಿ ಖರ್ಜೂರ ಖರೀದಿಸಲು ಬೇಕಾದಷ್ಟು ಹಣವನ್ನು ಗಳಿಸಬಹುದು ಎಂದು ಅವನು ಯೋಚಿಸಿದನು. ಹೀಗಾಗಿ ಸಾಧು ದೇವರ ಭಜನೆ ಮತ್ತು ಕೀರ್ತನೆಯನ್ನು ಬಿಟ್ಟು ಒಣಗಿದ ಕಟ್ಟಿಗೆಗಳನ್ನು ಸಂಗ್ರಹಿಸುವುದರಲ್ಲಿ ತೊಡಗಿದನು. ಅನೇಕ ಕಟ್ಟಿಗೆಗಳ ಕಟ್ಟುಗಳನ್ನು ಸಂಗ್ರಹಿಸಿದ ನಂತರ ಅವನು ಅವುಗಳನ್ನು ತನ್ನ ಮೇಲೆ ಹೊತ್ತುಕೊಂಡು ಮಾರುಕಟ್ಟೆಯ ಕಡೆಗೆ ನಡೆದನು. ಕಟ್ಟಿಗೆಗಳ ಕಟ್ಟು ತುಂಬಾ ಭಾರವಾಗಿತ್ತು. ಆದರೂ ಸಾಧು ನಡೆಯುತ್ತಾ ಇದ್ದನು. ಸ್ವಲ್ಪ ದೂರ ನಡೆದ ನಂತರ ಅವನ ಹೆಗಲಿನಲ್ಲಿ ನೋವು ಬರಲು ಪ್ರಾರಂಭಿಸಿತು. ಹೀಗಾಗಿ ಅವನು ಸ್ವಲ್ಪ ದೂರ ನಡೆದು ವಿಶ್ರಾಂತಿ ಪಡೆಯಲು ನಿಂತನು. ಅವನು ನಿಧಾನವಾಗಿ ಕಷ್ಟಪಟ್ಟು ಕಟ್ಟಿಗೆಗಳ ಕಟ್ಟಿನೊಂದಿಗೆ ಮಾರುಕಟ್ಟೆ ತಲುಪಿದನು. ಅಲ್ಲಿ ಅವನು ಎಲ್ಲಾ ಕಟ್ಟಿಗೆಗಳನ್ನು ಮಾರಿದನು. ಹಣ ತೆಗೆದುಕೊಂಡು ಅಂಗಡಿಗೆ ಹೋಗಿ ಖರ್ಜೂರ ಖರೀದಿಸಿ ಕುಟೀರದ ಕಡೆಗೆ ನಡೆದನು.
ಕುಟೀರದ ಕಡೆಗೆ ಹೋಗುತ್ತಿರುವಾಗ ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಇಂದು ಖರ್ಜೂರ ತಿನ್ನಬೇಕೆನಿಸಿತು. ಅದಕ್ಕಾಗಿ ನಾನು ನನ್ನ ದೇವರ ಭಜನೆಯನ್ನು ತ್ಯಜಿಸಿ ಖರ್ಜೂರ ಖರೀದಿಸಿದೆ. ನಾಳೆ ಇನ್ನೊಂದು ವಸ್ತುವಿನ ಆಸೆ ಆಗಬಹುದು. ಕೆಲವೊಮ್ಮೆ ಹೊಸ ಬಟ್ಟೆಗಳು, ಕೆಲವೊಮ್ಮೆ ಇನ್ನೇನು. ಅವನು ನಾನು ಸಾಧು ವ್ಯಕ್ತಿ, ಹೀಗಾದರೆ ನಾನು ಆಸೆಗಳ ದಾಸನಾಗುವುದು ಹೇಗೆ ಎಂದು ಯೋಚಿಸಿದನು. ಈ ರೀತಿ ಯೋಚಿಸುತ್ತಿದ್ದಂತೆ ಅವನು ಖರ್ಜೂರಗಳನ್ನು ತ್ಯಜಿಸಲು ನಿರ್ಧರಿಸಿದನು. ದಾರಿಯಲ್ಲಿ ಹಾದು ಹೋಗುತ್ತಿದ್ದ ಒಬ್ಬ ಬಡ ವ್ಯಕ್ತಿಗೆ ಅವನು ಖರ್ಜೂರಗಳನ್ನು ಕೊಟ್ಟನು. ಹೀಗೆ ಅವನು ತನ್ನ ಆಸೆಗಳ ದಾಸನಾಗುವುದರಿಂದ ತಪ್ಪಿಸಿಕೊಂಡನು. ಗೆಳೆಯರೆ, ಆದ್ದರಿಂದ ನಾವು ಜೀವನದಲ್ಲಿ ಸಂತೋಷಕ್ಕೆ ಸೂಕ್ತ ಸ್ಥಾನ ನೀಡಬೇಕು. ನಾವು ನಮ್ಮ ಆಸೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಲು ಸಾಧ್ಯವಿಲ್ಲವಾದರೂ ಆದರೂ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ಆಸೆಗಳನ್ನು ಸೀಮಿತಗೊಳಿಸಬೇಕು ಮತ್ತು ವ್ಯರ್ಥವಾಗಿ ಚಿಂತಿಸುವ ಬದಲು ನಮ್ಮಲ್ಲಿರುವುದರಲ್ಲಿ ಸಂತೋಷ ಪಡಬೇಕು. ಶ್ರೀಮದ್ ಭಗವದ್ಗೀತೆಯ ಆರನೇ ಉಪದೇಶವೇನೆಂದರೆ, ಯಾರದಾದರೂ ಬಗ್ಗೆ ಮೋಹ ಹೊಂದಿರುವುದು ನಮ್ಮ ದುಃಖಗಳಿಗೆ ಕಾರಣವಾಗುತ್ತದೆ. ನಮ್ಮ ಜೀವನದ ಎಲ್ಲಾ ದುಃಖಗಳು, ಎಲ್ಲಾ ತೊಂದರೆಗಳು, ಎಲ್ಲಾ ಚಿಂತೆಗಳು ನಮ್ಮ ಮೋಹ ಇರುವ ಕಡೆಯಿಂದಲೇ ಬರುತ್ತವೆ. ಇದು ನನ್ನದು, ಇದು ನನ್ನವರು ಎಂಬ ಭಾವನೆಯಿಂದಲೇ ನಮ್ಮ ಜೀವನದಲ್ಲಿ ದುಃಖಗಳು ಬರಲು ಪ್ರಾರಂಭಿಸುತ್ತವೆ. ಇದನ್ನು ಒಂದು ಸಣ್ಣ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಒಬ್ಬ ವ್ಯಕ್ತಿಯ ಬಳಿ ಒಂದು ದೊಡ್ಡ ಅರಮನೆ ಇತ್ತು. ಅವನು ತನ್ನ ಜೀವನ ಪರ್ಯಂತದ ಸಂಪತ್ತನ್ನು ಬಳಸಿ ಆ ಅರಮನೆಯನ್ನು ನಿರ್ಮಿಸಿದ್ದನು. ಸುತ್ತಮುತ್ತಲಿನ ಹಳ್ಳಿಗಳಿಂದ ಅನೇಕ ಜನರು ಅವನ ಅರಮನೆಯನ್ನು ನೋಡಲು ಬರುತ್ತಿದ್ದರು. ಅನೇಕ ದೊಡ್ಡ ವ್ಯಾಪಾರಿಗಳು ಅವನ ಅರಮನೆಯನ್ನು ಖರೀದಿಸಲು ಪ್ರಯತ್ನಿಸುತ್ತಿದ್ದರು. ಆದ್ದರಿಂದ ಆ ಅರಮನೆ ಅವನ ಅಹಂಕಾರವಾಗಿತ್ತು. ಅವನಿಗೆ ಆ ಅರಮನೆಯ ಮೇಲೆ ಬಹಳ ಪ್ರೀತಿ ಇತ್ತು. ಒಂದು ದಿನ ಅವನು ಮಾರುಕಟ್ಟೆಗೆ ಹೋಗಿದ್ದನು ಮತ್ತು ಅವನ ಅರಮನೆಗೆ ಬೆಂಕಿ ಹೊತ್ತಿಕೊಂಡಿತು. ಅವನು ಹಿಂದಿರುಗಿದಾಗ ಅವನ ಅರಮನೆ ಬೆಂಕಿಯಲ್ಲಿ ಸುಡುತ್ತಿರುವುದನ್ನು ಕಂಡನು. ತನ್ನ ಅರಮನೆ ಸುಡುತ್ತಿರುವುದನ್ನು ನೋಡಿ ಅವನಿಗೆ ತುಂಬಾ ದುಃಖವಾಯಿತು. ಅವನಿಗೆ ತನ್ನ ಜೀವನದ ಸಂಪಾದನೆಯೆಲ್ಲ ಸುಟ್ಟು ಭಸ್ಮವಾಯಿತು ಎಂದು ಅನ್ನಿಸಿತು. ಮತ್ತು ಅವನು, ಈ ಅರಮನೆ ಇಲ್ಲದಿದ್ದರೆ ನಾನು ಕೂಡ ಬದುಕುವುದಿಲ್ಲ ಎಂದು ಹೇಳಿದನು. ನನ್ನ ಅರಮನೆಯೇ ಸುಟ್ಟು ಭಸ್ಮವಾದರೆ ನಾನು ಬದುಕಿ ಏನು ಮಾಡಬೇಕು? ಅವನು ಆ ಬೆಂಕಿಗೆ ಹಾರಲು ಪ್ರಯತ್ನಿಸಿದನು. ಆಗ ಇನ್ನೊಬ್ಬ ವ್ಯಕ್ತಿ ಅವನನ್ನು ತಡೆದು, ಭಾಯ್, ನಿನ್ನ ಈ ಅರಮನೆಯನ್ನು ನಿನ್ನ ಮಗನು ನಿನ್ನೆಯೇ ಇನ್ನೊಬ್ಬರಿಗೆ ಮಾರಿದ್ದಾನೆ ಎಂದು ಹೇಳಿದನು. ಇದು ಈಗ ನನ್ನದಲ್ಲ, ಇನ್ನೊಬ್ಬರದ್ದಾಗಿದೆ ಎಂದು ಅವನಿಗೆ ತಿಳಿದಾಗ ಅವನ ಎಲ್ಲ ಚಿಂತೆಗಳು ಕೊನೆಗೊಂಡವು. ಇತರ ಜನರು ಸುಡುತ್ತಿದ್ದ ಅರಮನೆಯನ್ನು ತಮಾಷೆಯಾಗಿ ನೋಡುತ್ತಿದ್ದಂತೆ ಇವನು ಅಲ್ಲಿ ನಿಂತುಕೊಂಡನು. ಅಷ್ಟರಲ್ಲಿ ಅವನ ಮಗ ಅಲ್ಲಿಗೆ ಬಂದನು. ಅವನು ತನ್ನ ಮಗನನ್ನು ನೋಡಿ ತುಂಬಾ ಸಂತೋಷಪಟ್ಟನು. ಅವನಿಗೆ ಆಶೀರ್ವದಿಸುತ್ತಾ, ನಿನ್ನಂತಹ ಮಗ ಬಹಳ ಅದೃಷ್ಟವಂತ ತಂದೆ ತಾಯಿಗೆ ಸಿಗುತ್ತಾನೆ, ನೀನು ನನ್ನ ಜೀವನವನ್ನೇ ಉಳಿಸಿದೆ ಎಂದು ಹೇಳಿದನು. ಇಂದು ಈ ಅರಮನೆಗೆ ಬೆಂಕಿ ಬಿದ್ದಿದೆ ಮತ್ತು ನೀನು ನಿನ್ನೆಯೇ ಇದನ್ನು ಮಾರಿದ್ದೀಯಾ? ಮಗನು ತನ್ನ ತಂದೆಗೆ ಹೇಳಿದನು, ಅಪ್ಪ, ನಾನು ಈ ಅರಮನೆಯನ್ನು ಮಾರಾಟ ಮಾಡಲು ಮಾತನಾಡಲು ಹೋಗಿದ್ದೆ, ಆದರೆ ಒಪ್ಪಂದ ಇನ್ನೂ ಖಚಿತವಾಗಿಲ್ಲ. ಈ ಅರಮನೆಯ ಒಪ್ಪಂದ ಇನ್ನೂ ಆಗಲಿಲ್ಲ ಎಂದು ಅವನ ತಂದೆ ಕೇಳಿದಾಗ ಅವನು ಮತ್ತೆ ಗೋಳೋ ಎಂದು ಅಳಲು ಪ್ರಾರಂಭಿಸಿದನು ಮತ್ತು ಎದೆ ಬಡಿದುಕೊಂಡನು. ಗೆಳೆಯರೆ, ಅರಮನೆ ಅದೇ, ಮನುಷ್ಯನೂ ಅದೇ, ಆದರೆ ಅರಮನೆ ನನ್ನದು ಎಂದು ಇದ್ದಾಗ ಅದು ದುಃಖವನ್ನೂ ಕೊಡುತ್ತದೆ, ಸಂತೋಷವನ್ನೂ ಕೊಡುತ್ತದೆ. ಆದರೆ ಅದು ನನ್ನದಲ್ಲ ಎಂದು, ಅದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದಾದಾಗ ಎಲ್ಲ ದುಃಖಗಳು, ಎಲ್ಲ ಚಿಂತೆಗಳು ಕೊನೆಗೊಳ್ಳುತ್ತವೆ. ಇದೇ ರೀತಿ ಜೀವನದಲ್ಲಿ ನಾವು ಯಾವುದೇ ಸ್ಥಳವನ್ನು, ಯಾವುದೇ ವ್ಯಕ್ತಿಯನ್ನು, ಯಾವುದೇ ಸಂಬಂಧವನ್ನು ಅಥವಾ ಯಾವುದೇ ಕೆಲಸವನ್ನು ನಮ್ಮದು ಎಂದು ಭಾವಿಸಿದಾಗ ಅಥವಾ ಅದರ ಜೊತೆಗೆ ನಮ್ಮ ಮೋಹ ಬೆಳೆದಾಗ ಅಲ್ಲಿಂದಲೇ ಎಲ್ಲ ದುಃಖಗಳು ಪ್ರಾರಂಭವಾಗುತ್ತವೆ. ಅಲ್ಲಿಂದಲೇ ಪ್ರತಿ ತೊಂದರೆಯೂ ಪ್ರಾರಂಭವಾಗುತ್ತದೆ. ಆದ್ದರಿಂದ ನಾವು ಜೀವನದಲ್ಲಿ ಶಾಂತಿ ಬಯಸುವುದಾದರೆ ನಾವು ಮೋಹವನ್ನು ತ್ಯಜಿಸಬೇಕು. ಶ್ರೀಮದ್ ಭಗವದ್ಗೀತೆಯ ಐದನೇ ಪ್ರಮುಖ ಉಪದೇಶವೇನೆಂದರೆ, ಈ ಜಗತ್ತಿನಲ್ಲಿ ಏನೇ ನಡೆಯಲಿ, ಒಳ್ಳೆಯದಾಗಲಿ ಅಥವಾ ಕೆಟ್ಟದಾಗಲಿ, ಅದು ಯಾವುದೇ ಕಾರಣವಿಲ್ಲದೆ ನಡೆಯುವುದಿಲ್ಲ ಮತ್ತು ಎಲ್ಲೋ ಒಂದು ಕಡೆ ಅದು ನಮ್ಮ ಒಳ್ಳೆಯದಕ್ಕಾಗಿಯೇ ಇರುತ್ತದೆ. ಇದನ್ನು ಒಂದು ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಒಮ್ಮೆ ಒಂದು ಗ್ರಾಮದಲ್ಲಿ ಒಬ್ಬ ಬಡ ಮಹಿಳೆ ವಾಸಿಸುತ್ತಿದ್ದಳು. ಅವಳಿಗೆ ಮಗು ಹುಟ್ಟಿದಾಗ ಅದು ಸಂಪೂರ್ಣವಾಗಿ ಆರೋಗ್ಯವಾಗಿತ್ತು. ಆದರೆ ಒಮ್ಮೆ ಅಪಘಾತದ ಕಾರಣದಿಂದ ಆ ಮಗುವಿನ ಒಂದು ಕೈ ಬೆರಳು ಕತ್ತರಿಸಲ್ಪಟ್ಟಿತು. ತನ್ನ ಮಗುವಿಗೆ ಹೀಗಾಕೆ ಆಯಿತು ಎಂದು ಅವಳು ತುಂಬಾ ದುಃಖಿತಳಾದಳು ಮತ್ತು ಯಾವಾಗಲೂ ದೇವರನ್ನು, ನನಗೆ ಏನು ದ್ವೇಷವಿತ್ತು, ನನ್ನ ಮಗುವಿನ ಬೆರಳನ್ನು ಏಕೆ ಕತ್ತರಿಸಿದನು ಎಂದು ದೇವರನ್ನು ದೂಷಿಸುತ್ತಿದ್ದಳು. ಸಮಯ ಕಳೆದಂತೆ ಆ ಗ್ರಾಮಕ್ಕೆ ಒಂದು ದಿನ ಸಾಧುವಿನ ವೇಷದಲ್ಲಿ ಒಬ್ಬ ಮಾಯಾವಿ ರಾಕ್ಷಸ ಬಂದನು. ಆ ರಾಕ್ಷಸನು ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಮಕ್ಕಳನ್ನು ಬಲಿಗೊಡಲು ಬಯಸಿದನು. ಅವನು ಈ ಮಗುವನ್ನು ಬಲಿಗಾಗಿ ಎತ್ತುಕೊಂಡು ಹೋದನು.
ಆದರೆ ಅವನು ಅದರ ಬಲಿ ನೀಡಲು ಹೋದಾಗ ಅವನಿಗೆ ತನ್ನ ಗುರುಗಳ ಒಂದು ಷರತ್ತು ನೆನಪಾಯಿತು. ನೀನು ಬಲಿ ನೀಡುವ ಯಾವುದೇ ಮಗುವಿನ ಶರೀರದ ಎಲ್ಲ ಅಂಗಗಳು ಸರಿಯಾಗಿರಬೇಕು. ಆದರೆ ಆ ಮಗುವಿನ ಬೆರಳು ಕತ್ತರಿಸಲ್ಪಟ್ಟಿತ್ತು. ಇದರಿಂದಾಗಿ ಆ ರಾಕ್ಷಸನು ಆ ಮಗುವನ್ನು ಜೀವಂತವಾಗಿ ಬಿಡಬೇಕಾಯಿತು. ಮತ್ತು ಅಂದು ಆ ತಾಯಿಗೆ ಈ ಅರಿವಾಯಿತು, ನನ್ನ ಮಗುವಿನ ಬೆರಳು ಕತ್ತರಿಸಲ್ಪಡದಿದ್ದರೆ ಇಂದು ಅದು ಜೀವಂತವಾಗಿ ಉಳಿಯುತ್ತಿರಲಿಲ್ಲ.
ಅವಳು ದೇವರನ್ನು ತುಂಬಾ ಸ್ತೋತ್ರ ಮಾಡಿದಳು. ಗೆಳೆಯರೇ, ಜೀವನದಲ್ಲಿ ಅನೇಕ ಬಾರಿ ನಾವು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆಗ ನಮಗೇ ಏಕೆ ಹೀಗಾಗುತ್ತಿದೆ ಎಂದು ಅನ್ನಿಸುತ್ತದೆ. ಆದರೆ ಸಮಯ ಕಳೆದಂತೆ ಏನಾಯಿತೋ ಅದು ಒಳ್ಳೆಯದಕ್ಕೇ ಆಯಿತು ಎಂಬ ಅರಿವು ನಮಗೂ ಮೂಡಲು ಪ್ರಾರಂಭಿಸುತ್ತದೆ. ಶ್ರೀಮದ್ ಭಗವದ್ಗೀತೆಯ ನಾಲ್ಕನೇ ಪ್ರಮುಖ ಉಪದೇಶವೇನೆಂದರೆ, ಕ್ರೋಧವು ವಿವೇಚನೆಯನ್ನು ನಾಶಮಾಡುತ್ತದೆ. ಯಾವ ವ್ಯಕ್ತಿಗೆ ಪದೇ ಪದೇ ಕೋಪ ಬರುತ್ತದೆಯೋ ಅವನ ಜೀವನದಲ್ಲಿ ಸುಖ ಮತ್ತು ಶಾಂತಿ ಎಂದಿಗೂ ಬರಲು ಸಾಧ್ಯವಿಲ್ಲ. ಏಕೆಂದರೆ ಅತಿ ಹೆಚ್ಚು ಕೋಪಿಷ್ಠನಾದ ವ್ಯಕ್ತಿಯ ಎಲ್ಲಾ ಸ್ನೇಹಿತರು ಅವನನ್ನು ತೊರೆದು ಹೋಗುತ್ತಾರೆ. ಅವನು ತನ್ನ ಮನಸ್ಸಿನಲ್ಲಿಯೂ ನೋವು ಮತ್ತು ಕಷ್ಟವನ್ನು ಹೊತ್ತುಕೊಂಡೇ ಬದುಕುತ್ತಾನೆ. ಕೋಪದಿಂದ ಅವನು ತನಗೇ ಹಾನಿ ಮಾಡಿಕೊಳ್ಳುತ್ತಾನೆ. ಜೊತೆಗೆ ಅವನು ತನ್ನ ಸಂಬಂಧಿಕರ ಮನಸ್ಸನ್ನು ನೋಯಿಸುತ್ತಾನೆ. ಇದನ್ನು ನಾವು ಒಂದು ಸಣ್ಣ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಒಮ್ಮೆ ಒಬ್ಬ ರಾಜನು ತನ್ನ ಮಗನ ವರ್ತನೆಯಿಂದ ತುಂಬಾ ದುಃಖಿತನಾಗಿದ್ದನು. ಅವನ ಮಗನಿಗೆ ತುಂಬಾ ಕೋಪ ಬರುತ್ತಿತ್ತು. ಪದೇ ಪದೇ ಕೋಪ ಬರುತ್ತಿತ್ತು. ಅವನಿಗೆ ಕೋಪ ಬಂದಾಗ ಎದುರಿಗಿರುವವರು ಯಾರೆಂದು ನೋಡುತ್ತಿರಲಿಲ್ಲ ಮತ್ತು ಅವನ ಮನಸ್ಸಿಗೆ ಬಂದಿದ್ದನ್ನು ಹೇಳಿಬಿಡುತ್ತಿದ್ದನು. ರಾಜನಿಗೆ ಏನು ಮಾಡಬೇಕೆಂದು ಅರ್ಥವಾಗುತ್ತಿರಲಿಲ್ಲ. ಅವನು ತನ್ನ ಮಗನನ್ನು ಸಮಾಧಾನಪಡಿಸಲು ಬಹಳಷ್ಟು ಪ್ರಯತ್ನಗಳನ್ನು ಮಾಡಿದನು. ಆದರೆ ಅದರ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಒಂದು ದಿನ ರಾಜನು ಅವನನ್ನು ಗುರುದೇವರ ಬಳಿಗೆ ಕರೆದುಕೊಂಡು ಹೋದನು. ಗುರುದೇವ ರಾಜನ ಎಲ್ಲಾ ಮಾತುಗಳನ್ನು ಕೇಳಿ, ನೀವು ಚಿಂತಿಸಬೇಡಿ, ಮುಂದಿನ ಕೆಲವು ದಿನಗಳಲ್ಲಿ ಅವನ ಕೋಪ ಸಂಪೂರ್ಣವಾಗಿ ಮಾಯವಾಗುತ್ತದೆ ಎಂದು ಹೇಳಿದರು. ರಾಜನು ಗುರುಗಳಿಗೆ ನಮಸ್ಕರಿಸಿ ಮಗನನ್ನು ಗುರುವಿನ ಬಳಿಯೇ ಬಿಟ್ಟು ಹಿಂದಿರುಗಿದನು. ಮರುದಿನ ಗುರುದೇವ ಶಿಷ್ಯನನ್ನು ಒಂದು ಗುಡಿಸಲು ಕರೆದುಕೊಂಡು ಹೋಗಿ, ನಿಮಗೆ ಕೋಪ ಬಂದಾಗಲೆಲ್ಲ ನೀವು ಇಲ್ಲಿಂದ ಒಂದು ಮೊಳೆಯನ್ನು ತೆಗೆದುಕೊಂಡು ಆ ಗೋಡೆಯಲ್ಲಿ ಹೊಡೆಯಬೇಕು ಎಂದು ಹೇಳಿದರು. ಶಿಷ್ಯ ಕೇಳಿದ, ಇದರಿಂದ ಏನಾಗುತ್ತದೆ ಗುರುದೇವ? ಗುರುದೇವ ಹೇಳಿದರು, ನಿಮಗೆ ಬೇಗನೆ ತಿಳಿಯುತ್ತದೆ. ಶಿಷ್ಯನು ಹಾಗೆಯೇ ಮಾಡಿದನು. ಅವನಿಗೆ ಕೋಪ ಬಂದಾಗಲೆಲ್ಲ ಅವನು ಆ ಗುಡಿಸಲು ಹೋಗಿ ಒಂದು ಮೊಳೆಯನ್ನು ಗೋಡೆಯಲ್ಲಿ ಹೊಡೆಯುತ್ತಿದ್ದನು. ಆ ಶಿಷ್ಯನಿಗೆ ತುಂಬಾ ಕೋಪ ಬರುತ್ತಿದ್ದ ಕಾರಣ ಮೊದಲ ದಿನವೇ ಅಲ್ಲಿ 10ಕ್ಕಿಂತ ಹೆಚ್ಚು ಮೊಳೆಗಳು ಬಿದ್ದಿದ್ದವು. ಆದರೆ ಆ ಮೊಳೆಗಳನ್ನು ಹೊಡೆಯಲು ಅವನಿಗೆ ಪದೇ ಪದೇ ದೀರ್ಘ ದೂರ ನಡೆದು ಆ ಗುಡಿಸಲು ಹೋಗಬೇಕಾಗುತ್ತಿತ್ತು. ಆದ್ದರಿಂದ ಅವನು ಯೋಚಿಸಿದನು, ಗುಡಿಸಲು ಹೋಗಿ ಮೊಳೆ ಹೊಡೆಯಲು ನಾನು ಎಷ್ಟು ಶ್ರಮ ಪಡಬೇಕಾಗುತ್ತದೆ, ಅದಕ್ಕಿಂತ ಕಡಿಮೆ ಶ್ರಮದಲ್ಲಿ ನಾನು ನನ್ನ ಕೋಪವನ್ನು ನಿಯಂತ್ರಿಸಬಹುದು. ಮರುದಿನ ಅವನು 8 ಮೊಳೆಗಳನ್ನು ಹೊಡೆದನು. ಅದರ ಮರುದಿನ 6 ಮೊಳೆಗಳು, ನಂತರ 4 ಮೊಳೆಗಳು, ನಂತರ 3 ಮೊಳೆಗಳು, ನಂತರ 2 ಮೊಳೆಗಳು. ನಂತರ ಒಂದು ದಿನ ಅವನಿಗೆ ಕೋಪವೇ ಬರಲಿಲ್ಲ ಮತ್ತು ಗೋಡೆಯಲ್ಲಿ ಒಂದು ಮೊಳೆಯನ್ನು ಹೊಡೆಯಲಿಲ್ಲ. ಅವನು ತುಂಬಾ ಸಂತೋಷಪಟ್ಟನು. ಸಂತೋಷದಿಂದ ಗುರುದೇವರ ಬಳಿಗೆ ಹೋಗಿ, ಗುರುದೇವ, ಇಂದು ನಾನು ಆ ಗೋಡೆಯಲ್ಲಿ ಒಂದು ಮೊಳೆಯನ್ನು ಹೊಡೆಯಲಿಲ್ಲ, ಏಕೆಂದರೆ ನನಗೆ ಇಂದು ಒಮ್ಮೆಯೂ ಕೋಪ ಬರಲಿಲ್ಲ ಎಂದು ಹೇಳಿದನು. ಗುರುದೇವ ಅವನನ್ನು ಶಹಬಾಸ್ ಎಂದರು ಮತ್ತು ಅವನೊಂದಿಗೆ ಗುಡಿಸಲು ಹೋಗಿ ಗೋಡೆಯ ಮುಂದೆ ನಿಂತರು ಮತ್ತು ಶಿಷ್ಯನಿಗೆ ಹೇಳಿದರು, ನಿನ್ನ ಶಿಕ್ಷಣ ಇನ್ನೂ ಮುಗಿದಿಲ್ಲ.
ಶಿಷ್ಯ ಕೇಳಿದ, ಗುರುದೇವ, ಈಗ ನಾನು ಏನು ಮಾಡಬೇಕು? ಗುರುದೇವ ಹೇಳಿದರು, ನಿಮಗೆ ಕೋಪ ಬರದ ದಿನ ನೀವು ಇಲ್ಲಿಗೆ ಬಂದು ಈ ಮೊಳೆಗಳಲ್ಲಿ ಒಂದನ್ನು ಹೊರತೆಗೆಯಬೇಕು. ಶಿಷ್ಯನು ಹಾಗೆಯೇ ಮಾಡಿದನು. ಆದರೆ ಮೊಳೆಗಳು ತುಂಬಾ ಇದ್ದವು. ಆದ್ದರಿಂದ ಅವುಗಳೆಲ್ಲವನ್ನೂ ಹೊರತೆಗೆಯಲು ಅವನಿಗೆ ಒಂದು ತಿಂಗಳಿಗಿಂತ ಹೆಚ್ಚು ಸಮಯ ಬೇಕಾಯಿತು. ಆದರೆ ಒಂದು ದಿನ ಬಂತು, ಎಲ್ಲ ಮೊಳೆಗಳೂ ಗೋಡೆಯಿಂದ ಹೊರಬಂದವು. ಆಗ ಆ ಶಿಷ್ಯನು ತುಂಬಾ ಸಂತೋಷದಿಂದ ತನ್ನ ಗುರುದೇವರ ಬಳಿಗೆ ಹೋಗಿ, ಈಗ ಆ ಗೋಡೆಯಲ್ಲಿ ಒಂದು ಮೊಳೆಯೂ ಇಲ್ಲ ಎಂದು ಹೇಳಿದನು. ಗುರುದೇವ ರಾಜ ಮತ್ತು ರಾಣಿಯನ್ನು ಅಲ್ಲಿಗೆ ಕರೆಸಿ ಶಿಷ್ಯನನ್ನು ಕರೆದುಕೊಂಡು ಎಲ್ಲರೊಂದಿಗೆ ಆ ಗುಡಿಸನ್ನು ತಲುಪಿದರು. ಆ ಗೋಡೆಯ ಮುಂದೆ ನಿಂತರು. ಅವರು ಗೋಡೆಯಲ್ಲಿ ಒಂದು ಮೊಳೆಯೂ ಇಲ್ಲ ಎಂದು ನೋಡಿದರು. ನಂತರ ಗುರುದೇವ ಶಿಷ್ಯನನ್ನು ಕೇಳಿದರು, ನಿನಗೆ ಈ ಗೋಡೆಯ ಮೇಲೆ ಏನಾದರೂ ಕಾಣುತ್ತಿದೆಯೇ? ಆಗ ಶಿಷ್ಯನು, ಇಲ್ಲ ಗುರುದೇವ, ನಾನು ಎಲ್ಲ ಮೊಳೆಗಳನ್ನೂ ಹೊರತೆಗೆದಿದ್ದೇನೆ, ಈಗ ಅಲ್ಲಿ ಏನೂ ಇಲ್ಲ ಎಂದು ಹೇಳಿದನು. ಗುರುದೇವ ಹೇಳಿದರು, ಗಮನವಿಟ್ಟು ನೋಡು, ಬಹುಶಃ ಏನಾದರೂ ಕಾಣಬಹುದು. ಶಿಷ್ಯನು ಮತ್ತೆ ನೋಡಿದನು ಮತ್ತು, ಗುರುದೇವ, ನಾನು ಅಲ್ಲಿ ಹೊಡೆದ ಮೊಳೆಗಳು ಮತ್ತು ಹೊರತೆಗೆದ ಮೊಳೆಗಳ ಗುರುತುಗಳು ಗೋಡೆಯ ಮೇಲೆ ಕಾಣುತ್ತಿವೆ ಎಂದು ಹೇಳಿದನು. ಗುರುದೇವ ಹೇಳಿದರು, ನೀನು ಗೋಡೆಯಲ್ಲಿ ಮೊಳೆ ಹೊಡೆದು ಮತ್ತೆ ಹೊರತೆಗೆದರೂ ಅದರ ಗುರುತುಗಳು ಗೋಡೆಯ ಮೇಲೆ ಉಳಿದುಕೊಂಡಿವೆ. ಇದೇ ರೀತಿ ನೀನು ಕೋಪಗೊಂಡಾಗ ಆಗುತ್ತದೆ. ನೀನು ಕೋಪಗೊಂಡಾಗ ನಿನ್ನ ತಂದೆ ತಾಯಿಗಳ ಮೇಲೆ ಅಥವಾ ಯಾರ ಮೇಲಾದರೂ ಅವರ ಹೃದಯಕ್ಕೆ ನೋವಾಗುತ್ತದೆ, ಅವರಿಗೆ ನೋವಾಗುತ್ತದೆ ಮತ್ತು ಅಲ್ಲಿ ಒಂದು ಗುರುತು ಉಳಿದುಕೊಳ್ಳುತ್ತದೆ. ನಂತರ ನೀನು ಎಷ್ಟೇ ಕ್ಷಮೆ ಯಾಚಿಸಿದರೂ ಆ ಗುರುತನ್ನು ನೀನು ಅಳಿಸಲು ಬಯಸಿದರೂ ಸಾಧ್ಯವಿಲ್ಲ. ಇದನ್ನು ಕೇಳಿ ಶಿಷ್ಯನಿಗೆ ತನ್ನ ತಪ್ಪಿನ ಅರಿವಾಯಿತು ಮತ್ತು ಅವನು ಅಳಲು ಪ್ರಾರಂಭಿಸಿದನು ಮತ್ತು ತನ್ನ ತಂದೆ ತಾಯಿಗಳನ್ನು ಅಪ್ಪುಕೊಂಡು, ನಾನು ಇಂದಿನಿಂದ ಎಂದಿಗೂ ಕೋಪಗೊಳ್ಳಲ್ಲ ಎಂದು ಹೇಳಿದನು. ಗೆಳೆಯರೇ, ತನ್ನ ಕೋಪವನ್ನು ನಿಭಾಯಿಸಲು ಸಾಧ್ಯವಾಗದ ಮನುಷ್ಯ ಜೀವನದಲ್ಲಿ ಏನನ್ನೂ ನಿಭಾಯಿಸಲು ಸಾಧ್ಯವಿಲ್ಲ. ಕೋಪಿಷ್ಠನಿಗೆ ಯಾವುದೇ ಮಿತ್ರರಿರುವುದಿಲ್ಲ. ಪ್ರತಿಯೊಬ್ಬರೂ ಕೋಪಿಷ್ಠನಿಂದ ದೂರವಿರುತ್ತಾರೆ. ಇಂತಹ ವ್ಯಕ್ತಿಗೆ ಎಂದಿಗೂ ಶಾಂತಿ ಸಿಗುವುದಿಲ್ಲ.
ನಿಮ್ಮ ಜೀವನದಲ್ಲಿ ಶಾಂತಿ ಬಯಸುವುದಾದರೆ ಪದೇ ಪದೇ ಕೋಪಗೊಳ್ಳುವುದನ್ನು ನಿಲ್ಲಿಸಬೇಕು. ಶ್ರೀಮದ್ ಭಗವದ್ಗೀತೆಯ ಮೂರನೇ ಪ್ರಮುಖ ಉಪದೇಶವೇನೆಂದರೆ, ಜೀವನದಲ್ಲಿ ಏನೂ ಶಾಶ್ವತವಲ್ಲ, ಏಕೆಂದರೆ ಬದಲಾವಣೆಯೇ ಪ್ರಕೃತಿಯ ನಿಯಮ. ಜೀವನದಲ್ಲಿ ಯಾವುದೇ ದುಃಖ ಬಂದಾಗ ಅಥವಾ ಯಾವುದೇ ಕಷ್ಟ ಬಂದಾಗ ಆ ಸಮಯದಲ್ಲಿ ಎಂದಿಗೂ ಧೈರ್ಯ ಕಳೆದುಕೊಳ್ಳಬಾರದು. ಸ್ವಲ್ಪ ಸಹನೆ ಇಟ್ಟುಕೊಳ್ಳಿ, ತಾಳ್ಮೆಯಿಂದ ಇರಿ. ಕಷ್ಟದ ಸಮಯದಲ್ಲಿ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ನಡೆಯುವ ವ್ಯಕ್ತಿ ಮಾತ್ರ ದುಃಖಗಳನ್ನು ಮತ್ತು ಕಷ್ಟಗಳನ್ನು ಸುಲಭವಾಗಿ ದಾಟಿ ಮುಂದೆ ಹೋಗುತ್ತಾನೆ. ಇದನ್ನು ಒಂದು ಕಥೆಯ ಮೂಲಕ ಅರ್ಥಮಾಡಿಕೊಳ್ಳೋಣ. ಒಬ್ಬ ಶ್ರೀಮಂತ ವ್ಯಕ್ತಿ ತನ್ನ ಗುರುವಿನ ಬಳಿಗೆ ಹೋಗುತ್ತಾನೆ ಮತ್ತು ಗುರುಗಳಿಗೆ ಹೇಳುತ್ತಾನೆ, ಗುರುಗಳೇ, ಇತ್ತೀಚೆಗೆ ನಮ್ಮ ವ್ಯಾಪಾರ ಚೆನ್ನಾಗಿ ನಡೆಯುತ್ತಿದೆ, ಆದರೆ ಸಮಯದ ಬಗ್ಗೆ ಯಾವುದೇ ಭರವಸೆ ಇಲ್ಲ.
ಒಂದು ವೇಳೆ ನನಗೆ ಜೀವನದಲ್ಲಿ ಯಾವುದೇ ಕಷ್ಟ ಬಂದಾಗ ಅಥವಾ ಕೆಟ್ಟ ಸಮಯ ಬಂದಾಗ, ಆ ಸಮಯದಲ್ಲಿ ನಾನು ಆ ಕೆಟ್ಟ ಸಮಯದಿಂದ ಹೊರಬರುವುದು ಹೇಗೆ ಎಂದು ನನಗೆ ಯಾವುದೇ ಮಂತ್ರವನ್ನು ಅಥವಾ ಉತ್ತಮ ಉಪದೇಶವನ್ನು ನೀಡಿ. ಆಗ ಗುರುಗಳು ಆ ಶ್ರೀಮಂತ ವ್ಯಕ್ತಿಗೆ ಒಂದು ತಾಯತವನ್ನು ಕಟ್ಟಿ, ಈ ತಾಯತದಲ್ಲಿ ನಾನು ಒಂದು ಶಕ್ತಿಶಾಲಿ ಮಂತ್ರವನ್ನು ಬರೆದಿದ್ದೇನೆ. ನಿಮ್ಮ ಜೀವನದಲ್ಲಿ ತುಂಬಾ ಕೆಟ್ಟ ಸಮಯ ಬಂದಾಗ, ಜೀವನದಲ್ಲಿ ದೊಡ್ಡ ಚಂಡಮಾರುತ ಬಂದಾಗ ಮತ್ತು ಆ ಸಮಯದಲ್ಲಿ ಇದಕ್ಕಿಂತ ಕೆಟ್ಟದ್ದು ಇನ್ನೇನೂ ಆಗಲು ಸಾಧ್ಯವಿಲ್ಲ ಎಂದು ನಿಮಗೆ ಅನ್ನಿಸಿದಾಗ, ಆ ಸಮಯದಲ್ಲಿ ಈ ತಾಯತವನ್ನು ತೆರೆದು ನಾನು ಬರೆದಿರುವ ಮಂತ್ರವನ್ನು ಓದಿ. ನೀವು ಈ ಮಂತ್ರವನ್ನು ಓದಿದಾಗ ನಿಮ್ಮೊಳಗೆ ಬಹಳಷ್ಟು ಶಕ್ತಿ ತುಂಬಿಕೊಳ್ಳುತ್ತಾನೆ ಎಂದು ಹೇಳಿದರು. ಒಂದು ದಿನ ಹಾಗೆಯೇ ಆಯಿತು. ಆ ಶ್ರೀಮಂತ ವ್ಯಕ್ತಿಯ ವ್ಯಾಪಾರದ ಮೇಲೆ ಇನ್ನೊಬ್ಬ ದೊಡ್ಡ ವ್ಯಾಪಾರಿಯ ದೊಡ್ಡ ಪರಿಣಾಮ ಬೀರಿದನು. ಆ ಕಾರಣದಿಂದಾಗಿ ಈ ಶ್ರೀಮಂತ ವ್ಯಕ್ತಿಯ ಸ್ಥಿತಿಯೂ ಹೀಗಾಯಿತು. ಅವನು ತನ್ನ ವ್ಯಾಪಾರವನ್ನು ಮುಚ್ಚಿ ತನ್ನ ಕೆಲವು ಜನರೊಂದಿಗೆ ನಗರವನ್ನು ಬಿಡಬೇಕಾಯಿತು. ಆ ಸಮಯದಲ್ಲಿ ಆ ಶ್ರೀಮಂತ ವ್ಯಕ್ತಿ ತುಂಬಾ ದುಃಖಿತನಾಗಿದ್ದನು. ಅವನಿಗೆ ಇದ್ದಕ್ಕಿದ್ದಂತೆ ನೆನಪಾಯಿತು ಮತ್ತು ಅವನು, ಗುರುಗಳು ನನಗೆ ತಾಯತವನ್ನು ಕೊಟ್ಟಿದ್ದರು. ಗುರುಗಳು ಜೀವನದಲ್ಲಿ ತುಂಬಾ ಕೆಟ್ಟ ಸಮಯ ಬಂದಾಗ ಅದನ್ನು ತೆರೆದು ಓದಿ ಎಂದು ಹೇಳಿದ್ದರು. ಅದರೊಳಗಿರುವ ಶಕ್ತಿಶಾಲಿ ಮಂತ್ರವು ನನ್ನೊಳಗೆ ಬಹಳಷ್ಟು ಶಕ್ತಿಯನ್ನು ತುಂಬುತ್ತದೆ ಎಂದು ಯೋಚಿಸಲು ಪ್ರಾರಂಭಿಸಿದನು. ಶ್ರೀಮಂತ ವ್ಯಕ್ತಿಯು ಇದಕ್ಕಿಂತ ಕೆಟ್ಟ ಸಮಯ ಇನ್ನೇನೂ ಇರಬಹುದು ಎಂದು ಯೋಚಿಸಿದನು. ಆ ಮಂತ್ರವನ್ನು ಓದುವ ಸಮಯ ಇದೇ ಎಂದು ಅವನು ಭಾವಿಸಿದನು. ಅವನು ಗುರುಗಳು ನೀಡಿದ ಆ ತಾಯತವನ್ನು ತೆರೆದು ಆ ಮಂತ್ರವನ್ನು ಓದಲು ಪ್ರಾರಂಭಿಸಿದನು. ಅದರೊಳಗೆ ಚಿಂತಿಸಬೇಡ, ಈ ಸಮಯವೂ ಕಳೆದು ಹೋಗುತ್ತದೆ ಎಂದು ಬರೆದಿತ್ತು. ಈ ಮಂತ್ರವನ್ನು ಓದಿದಾಗ ಶ್ರೀಮಂತ ವ್ಯಕ್ತಿಯ ಮನಸ್ಸಿನಲ್ಲಿ ಒಂದು ಶಾಂತಿಯ ಅನುಭವವಾಯಿತು ಮತ್ತು ಅವನಲ್ಲಿ ಒಂದು ಶಕ್ತಿ ಬಂದಿತು, ವಿಶ್ವಾಸ ಮೂಡಿತು. ಆಗ ಅವನಿಗೆ ಈ ಅರಿವಾಯಿತು, ಈ ಕೆಟ್ಟ ಸಮಯವು ಶಾಶ್ವತವಾಗಿ ಉಳಿಯುವಂಥದ್ದಲ್ಲ, ಇದು ಇಂದೂ ಇಲ್ಲವೇ ನಾಳೆ ಕಳೆದು ಹೋಗುತ್ತದೆ. ಆದ್ದರಿಂದ ನಾನು ಧೈರ್ಯ ಕಳೆದುಕೊಳ್ಳಬಾರದು, ನಾನು ಮತ್ತೆ ನನ್ನ ವ್ಯಾಪಾರವನ್ನು ನಿಲ್ಲಿಸಬೇಕು. ಮತ್ತು ಆ ವ್ಯಕ್ತಿಯು ಮತ್ತೆ ತನ್ನ ಎಲ್ಲಾ ಕಾರ್ಮಿಕರನ್ನು ಒಟ್ಟುಗೂಡಿಸಿ ಮೊದಲಿಗಿಂತ ಹೆಚ್ಚು ಧೈರ್ಯ ಮತ್ತು ಶ್ರಮದಿಂದ ಮತ್ತೆ ತನ್ನ ವ್ಯಾಪಾರವನ್ನು ನಿಲ್ಲಿಸಿದನು. ಗೆಳೆಯರೇ, ನಮ್ಮ ಜೀವನದಲ್ಲಿ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ದರೂ ಆ ಪರಿಸ್ಥಿತಿ ಶಾಶ್ವತವಾಗಿರುವುದಿಲ್ಲ. ಅದು ಒಂದು ದಿನ ಕಳೆದು ಹೋಗುತ್ತದೆ. ಇಂತಹ ಸಮಯದಲ್ಲಿ ಎಂದಿಗೂ ದುಃಖ ಮತ್ತು ಚಿಂತೆ ಮಾಡಬಾರದು. ಬದಲಾಗಿ ಈ ಸಮಯವೂ ಒಂದು ದಿನ ಕಳೆದು ಹೋಗುತ್ತದೆ ಎಂಬ ವಿಶ್ವಾಸವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಶ್ರೀಮದ್ ಭಗವದ್ಗೀತೆಯ ಎರಡನೇ ಪ್ರಮುಖ ಉಪದೇಶವೇನೆಂದರೆ, ಯಾವ ಮನುಷ್ಯನೂ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಾಧ್ಯವಿಲ್ಲವೋ ಅವನನ್ನು ದೇವರು ಸಹ ರಕ್ಷಿಸಲು ಸಾಧ್ಯವಿಲ್ಲ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳುತ್ತಾರೆ, ಓ ಅರ್ಜುನ, ನೀನು ಎಲ್ಲಾ ಕಾಲದಲ್ಲಿಯೂ ನನ್ನನ್ನು ಸ್ಮರಿಸುತ್ತಿರು ಮತ್ತು ಯುದ್ಧವನ್ನು ಮಾಡುತ್ತಿರು. ಆಗ ಅರ್ಜುನ ಶ್ರೀಕೃಷ್ಣನನ್ನು ಕೇಳಿದನು, ಈ ಯುದ್ಧವು ಕೆಲವು ದಿನಗಳಲ್ಲಿ ಕೊನೆಗೊಳ್ಳುತ್ತದೆ, ಆದರೆ ನೀವು ಯಾವಾಗಲೂ ನನ್ನನ್ನು ಸ್ಮರಿಸುತ್ತಿರು ಮತ್ತು ಯುದ್ಧ ಮಾಡುತ್ತಿರು ಎಂದು ಹೇಳುತ್ತಿದ್ದಿರಿ.
ಯಾವಾಗಲೂ ಯುದ್ಧ ಮಾಡುವುದರ ಅರ್ಥವೇನು? ಆಗ ಶ್ರೀಕೃಷ್ಣ ಅರ್ಜುನನಿಗೆ, ಈ ಜೀವನವೇ ಯುದ್ಧಭೂಮಿ. ಈ ಜೀವನದಲ್ಲಿ ಸುಖ ದುಃಖಗಳು ಬರುತ್ತಲೇ ಇರುತ್ತವೆ ಮತ್ತು ನೀನು ಅವುಗಳನ್ನು ದೃಢವಾಗಿ ಎದುರಿಸಬೇಕು ಎಂದು ಹೇಳಿದರು. ಶ್ರೀಕೃಷ್ಣ ಎಂದಿಗೂ ನೀನು ಸುಮ್ಮನೆ ಕುಳಿತಿರು, ನಿನ್ನ ಬದಲಿಗೆ ನಾನು ಹೋರಾಡುತ್ತೇನೆ ಎಂದು ಹೇಳಲಿಲ್ಲ. ಗೀತೆಯ ಈ ಜ್ಞಾನದಲ್ಲಿ ಬಹಳ ಆಳವಿದೆ. ನಮ್ಮ ಜೀವನದ ದಾರಿಯನ್ನು ಸಹ ದೇವರು ಹಿಡಿದುಕೊಂಡಿದ್ದಾನೆ. ಆದರೆ ಯುದ್ಧವನ್ನು ನಾವೇ ಮಾಡಬೇಕು, ಕರ್ಮವನ್ನು ನಾವೇ ಮಾಡಬೇಕು, ದೇವರನ್ನು ನಾವು ನೆನಪಿಸಿಕೊಳ್ಳಬೇಕು. ಈ ಜೀವನದಲ್ಲಿ ಸುಖ ದುಃಖಗಳು ಬರುತ್ತಲೇ ಇರುತ್ತವೆ. ಅವುಗಳನ್ನು ದೃಢವಾಗಿ ಎದುರಿಸಬೇಕು. ದೇವರು ನಮಗೆ ಶಕ್ತಿ ನೀಡುತ್ತಾನೆ, ತಿಳುವಳಿಕೆ ನೀಡುತ್ತಾನೆ, ಬುದ್ಧಿ ನೀಡುತ್ತಾನೆ. ಇದರಿಂದ ನಾನು ನನ್ನ ಜೀವನದ ಎಲ್ಲಾ ಯುದ್ಧಗಳನ್ನು ಗೆಲ್ಲಬಲ್ಲೆನು. ನಾನು ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ನಡೆಯಬಲ್ಲೆನು. ಆದರೆ ನಿಮ್ಮ ಯುದ್ಧವನ್ನು ನೀವೇ ಹೋರಾಡಬೇಕಾಗುತ್ತದೆ. ನಾವು ಏನೂ ಮಾಡುವುದಿಲ್ಲ, ಎಲ್ಲವನ್ನೂ ದೇವರೇ ಮಾಡುತ್ತಾನೆ ಎಂದು ಹೇಳುವವರು ಆಲಸಿ ಮನುಷ್ಯನನ್ನು ನೋಡಿ ದೇವರು ಸಹ ಗಾಬರಿ ಪಡುತ್ತಾನೆ, ಇವನು ಏನೂ ಮಾಡುವುದಿಲ್ಲ ಎಂದು. ದೇವರು ಬುದ್ಧಿಯನ್ನು ಕೊಟ್ಟಿದ್ದಾನೆ, ತಿಳುವಳಿಕೆಯನ್ನು ಕೊಟ್ಟಿದ್ದಾನೆ. ದೇವರು ನಮಗೆ ಸ್ಫೂರ್ತಿ ನೀಡುತ್ತಾನೆ, ಶಕ್ತಿ ನೀಡುತ್ತಾನೆ. ಆದರೆ ನಾವು ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳಬೇಕು. ಶ್ರೀಮದ್ ಭಗವದ್ಗೀತೆಯ ಮೊದಲ ಪ್ರಮುಖ ಉಪದೇಶವೇನೆಂದರೆ, ಸತ್ಯ ಮತ್ತು ದೇವರ ಶಕ್ತಿ ಯಾರ ಜೊತೆಗಿದೆಯೋ ಇಡೀ ಜಗತ್ತು ಅವರ ವಿರುದ್ಧವಾಗಿದ್ದರೂ ಕೊನೆಯದಲ್ಲಿ ಅವರದೇ ವಿಜಯವಾಗುತ್ತದೆ. ನೀವು ಪರಮೇಶ್ವರನಲ್ಲಿ ಪೂರ್ಣ ಶ್ರದ್ಧೆ ಮತ್ತು ವಿಶ್ವಾಸವನ್ನು ಇಡಬೇಕು. 18 ಅಧ್ಯಾಯಗಳ 700 ಶ್ಲೋಕಗಳಲ್ಲಿ ಕೊನೆಯ ಶ್ಲೋಕವೇನೆಂದರೆ, ಯತ್ರ ಯೋಗೇಶ್ವರಃ ಕೃಷ್ಣಃ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಅಂದರೆ ಯೋಗೇಶ್ವರ ಕೃಷ್ಣನು ಎಲ್ಲಿದ್ದಾನೋ ಮತ್ತು ಶ್ರೇಷ್ಠ ಧನುರ್ಧರ ಅರ್ಜುನನು ಎಲ್ಲಿದ್ದಾನೋ ಅಲ್ಲಿಯೇ ಸಂಪತ್ತು, ವಿಜಯ, ವೈಭವ ಮತ್ತು ಧರ್ಮ ಇರುವುದು ಖಚಿತ. ಧೃತರಾಷ್ಟ್ರನು ಸಂಜಯನನ್ನು ಪದೇ ಪದೇ ಕೇಳುತ್ತಿದ್ದನು, ಯುದ್ಧದಲ್ಲಿ ಯಾರು ಗೆಲ್ಲುತ್ತಿದ್ದಾರೆ, ಯಾರು ಸೋಲುತ್ತಿದ್ದಾರೆ ಎಂದು. ಏಕೆಂದರೆ ಭೀಷ್ಮ ಪಿತಾಮಹ ನನ್ನ ಪಕ್ಷದಲ್ಲಿದ್ದಾರೆ, ಗುರು ದ್ರೋಣಾಚಾರ್ಯರು ನನ್ನ ಪಕ್ಷದಲ್ಲಿದ್ದಾರೆ ಮತ್ತು ಕರ್ಣನೂ ನನ್ನ ಪಕ್ಷದಲ್ಲಿದ್ದಾನೆ ಎಂದು ಅವನಿಗೆ ವಿಶ್ವಾಸವಿತ್ತು. ಹಾಗಾದರೆ ನಮ್ಮನ್ನು ಯಾರು ಸೋಲಿಸಬಹುದು? ಆದರೆ ಶ್ರೀಮದ್ ಭಗವದ್ಗೀತೆಯ ಈ ಅಂತಿಮ ಶ್ಲೋಕದಲ್ಲಿ ಸಂಜಯ ಧೃತರಾಷ್ಟ್ರನಿಗೆ ಯುದ್ಧದ ಒಂದು ನಿರ್ಧಾರವನ್ನು ತಿಳಿಸುತ್ತಾನೆ. ವಿಜಯವು ಯಾವಾಗಲೂ ದೇವರ ಮತ್ತು ಅವರ ಅನುಯಾಯಿಗಳ ಪಕ್ಷದಲ್ಲಿರುತ್ತದೆ ಮತ್ತು ಆದ್ದರಿಂದ ಒಳ್ಳೆತನ ಮತ್ತು ಶ್ರೇಷ್ಠತೆ ಮತ್ತು ಸಮೃದ್ಧಿಯೂ ಸಹ ಅಲ್ಲಿಯೇ ಇರುತ್ತದೆ. ಅಸತ್ಯದ ಬಳಿ ಎಷ್ಟೇ ಶಕ್ತಿ ಇರಲಿ, ಆದರೆ ಸತ್ಯ ಮತ್ತು ದೇವರು ಯಾರ ಜೊತೆಗೆ ನಿಂತುಕೊಳ್ಳುತ್ತಾರೋ ಅವರನ್ನು ಜಗತ್ತಿನಲ್ಲಿ ಯಾರೂ ಸೋಲಿಸಲು ಸಾಧ್ಯವಿಲ್ಲ. ಇದನ್ನು ಒಂದು ಕಥೆಯ ಮೂಲಕ ಅರ್ಥಮಾಡಿಕೊಳ್ಳೋಣ. ಒಮ್ಮೆ ಋಷಿಕೇಶದಲ್ಲಿ ಗಂಗಾ ನದಿಯ ದಡದಲ್ಲಿ ಒಬ್ಬ ಸಂತ ವಾಸಿಸುತ್ತಿದ್ದರು. ಆ ಸಂತ ತುಂಬಾ ದಯಾಳು ಸ್ವಭಾವದವರಾಗಿದ್ದರು ಮತ್ತು ದೇವರ ಪೂಜೆ ಮಾಡುತ್ತಿದ್ದರು. ಆ ಸಂತರಿಗೆ ಅನೇಕ ಶಿಷ್ಯರಿದ್ದರು. ಅವರು ಅವರ ಆಶ್ರಯದಲ್ಲಿ ಶಿಕ್ಷಣ ಪಡೆಯುತ್ತಿದ್ದರು. ಆ ಸಂತರು ಜನ್ಮದಿಂದಲೇ ಕುರುಡರಾಗಿದ್ದರು. ಆದರೆ ಅವರಿಗೊಂದು ನಿಯಮವಿತ್ತು. ಅವರು ಪ್ರತಿದಿನ ಸೂರ್ಯಾಸ್ತದ ನಂತರ ಎತ್ತರದ ಪರ್ವತಗಳಲ್ಲಿ ನಡೆದು ಬರುತ್ತಿದ್ದರು. ಅವರು ಸುತ್ತಾಡಲು ಹೋದಾಗ ದೇವರ ಕೀರ್ತನೆ ಮಾಡುತ್ತಾ ಹೋಗುತ್ತಿದ್ದರು ಮತ್ತು ಇದೇ ರೀತಿ ಅಲ್ಲಿಂದ ಹಿಂದಿರುಗುತ್ತಿದ್ದರು. ತಮ್ಮ ಗುರುಗಳು ಪ್ರತಿದಿನ ಹೀಗೆ ಮಾಡುವುದನ್ನು ನೋಡಿ
ಅವರ ಶಿಷ್ಯರು ಗೊಂದಲಕ್ಕೊಳಗಾಗುತ್ತಿದ್ದರು. ಅವರು ಕುರುಡರಾಗಿದ್ದರೂ ಇದನ್ನು ಹೇಗೆ ಮಾಡಲು ಸಾಧ್ಯ?
ಒಂದು ದಿನ ತಮ್ಮ ಕುತೂಹಲದಿಂದ ಒಬ್ಬ ಶಿಷ್ಯನು ಕೇಳಿದ, ಬಾಬಾ, ನೀವು ಪ್ರತಿದಿನ ಇಷ್ಟು ಎತ್ತರದ ಪರ್ವತಗಳಲ್ಲಿ ನಡೆಯಲು ಹೋಗುತ್ತೀರಿ. ಅಲ್ಲಿ ಬಹಳ ಆಳವಾದ ಕಂದಕಗಳಿರುತ್ತವೆ ಮತ್ತು ನಿಮಗೆ ಕಾಣಿಸುವುದೂ ಇಲ್ಲ. ನಿಮಗೆ ಎಂದಿಗೂ ಭಯವಾಗುವುದಿಲ್ಲವೇ? ಒಂದು ವೇಳೆ ಕಾಲು ಜಾರಿದರೆ ಅಥವಾ ಯಾವುದೇ ಕಾಡುಪ್ರಾಣಿ ಬಂದರೆ ಏನು? ನಿಮಗೆ ಈ ಎಲ್ಲ ವಿಷಯಗಳ ಬಗ್ಗೆ ಸ್ವಲ್ಪವೂ ಭಯವಿಲ್ಲವೇ? ಆ ಸಂತರು ಮೊದಲು ಸ್ವಲ್ಪ ನಕ್ಕರು ಮತ್ತು ನಂತರ ಅಲ್ಲಿಂದ ಹೊರಟು ಹೋದರು. ಮರುದಿನ ಬೆಳಿಗ್ಗೆ ಅವರು ತಮ್ಮ ಶಿಷ್ಯನನ್ನು ನಡೆದು ಹೋಗಲು ಜೊತೆಯಲ್ಲಿ ಬರಲು ಹೇಳಿದರು. ಪರ್ವತಗಳನ್ನು ಹತ್ತುವಾಗ ಸಂತರು ಶಿಷ್ಯನಿಗೆ, ಒಂದು ವೇಳೆ ಆಳವಾದ ಕಂದಕ ಬಂದರೆ ನನಗೆ ಹೇಳು ಎಂದು ಹೇಳಿದರು. ಹೀಗೆ ಅವರಿಬ್ಬರೂ ನಡೆಯುತ್ತಾ ಹೋದರು ಮತ್ತು ಒಂದು ಆಳವಾದ ಕಂದಕ ಬಂದಾಗ ಶಿಷ್ಯನು ಸಂತರಿಗೆ ಇದರ ಬಗ್ಗೆ ತಿಳಿಸಿ, ಬಾಬಾ, ಒಂದು ಆಳವಾದ ಕಂದಕ ಬಂದಿದೆ ಎಂದು ಹೇಳಿದನು. ಇದನ್ನು ಕೇಳಿದ ಬಾಬಾ ಶಿಷ್ಯನಿಗೆ, ಈಗ ನೀನು ನನ್ನನ್ನು ಈ ಕಂದಕಕ್ಕೆ ತಳ್ಳಿಬಿಡು ಎಂದು ಹೇಳಿದರು. ಬಾಬಾವರ ಈ ಮಾತನ್ನು ಕೇಳಿ ಶಿಷ್ಯನು ಅಚ್ಚರಿಗೊಂಡು ಸುತ್ತಲೂ ನೋಡಿದನು. ಅವನು, ನಾನು ನಿನ್ನನ್ನು ಹೇಗೆ ತಳ್ಳಬಲ್ಲೆ? ಅಂಥದ್ದೇನನ್ನು ಮಾಡಲು ನಾನು ಯೋಚಿಸಲು ಸಾಧ್ಯವಿಲ್ಲ ಎಂದು ಹೇಳಿದನು. ಶಿಷ್ಯನು ಮುಂದುವರಿದು, ನೀವು ನನ್ನ ಗುರುಗಳು, ನಾನು ನನ್ನ ಯಾವುದೇ ಶತ್ರುವನ್ನು ಇಷ್ಟು ಆಳವಾದ ಕಂದಕಕ್ಕೆ ತಳ್ಳಲು ಸಾಧ್ಯವಿಲ್ಲ. ಸಂತರು ಹೇಳಿದರು, ನಾನೇ ನಿನ್ನನ್ನು ತಳ್ಳಲು ಹೇಳುತ್ತಿದ್ದೇನೆ, ಇದು ನನ್ನ ಆದೇಶ ಮತ್ತು ನೀನು ಈ ಆಜ್ಞೆಯನ್ನು ಪಾಲಿಸದಿದ್ದರೆ ನಿನಗೆ ನರಕ ಪ್ರಾಪ್ತಿಯಾಗುತ್ತದೆ. ಶಿಷ್ಯನು, ಬಾಬಾ, ನನಗೆ ನರಕವನ್ನು ಅನುಭವಿಸುವುದು ಒಪ್ಪಿಗೆ, ಆದರೆ ನಾನು ಇದನ್ನು ಖಂಡಿತವಾಗಿಯೂ ಮಾಡಲಾರೆ ಎಂದು ಹೇಳಿದನು. ಆಗ ಸಂತರು ಶಿಷ್ಯನಿಗೆ, ಈಗ ನಿನಗೆ ಅರ್ಥವಾಯಿತೇ? ನೀನು ಸಾಮಾನ್ಯ ಮನುಷ್ಯನಾಗಿ ನನ್ನನ್ನು ಆಳವಾದ ಕಂದಕಕ್ಕೆ ತಳ್ಳಲು ಸಾಧ್ಯವಿಲ್ಲ. ಹಾಗಾದರೆ ನನ್ನ ಪರಮಾತ್ಮನು ನನ್ನನ್ನು ಕಂದಕಕ್ಕೆ ಹೇಗೆ ಬೀಳಲು ಬಿಡುತ್ತಾನೆ? ದೇವರು ಯಾವಾಗಲೂ ಬಿದ್ದವರನ್ನು ಎತ್ತಿ ನಿಲ್ಲಿಸುತ್ತಾನೆ ಮತ್ತು ಎಂದಿಗೂ ಯಾರಿಗೂ ಕೆಟ್ಟದ್ದಾಗಲು ಬಿಡುವುದಿಲ್ಲ. ನಮ್ಮೊಂದಿಗೆ ಏನೇ ಆದರೂ ಅದೆಲ್ಲವೂ ನಮ್ಮ ಕರ್ಮಗಳ ಫಲ. ಇದನ್ನು ಕೇಳಿ ಶಿಷ್ಯನು ತನ್ನ ಗುರುಗಳಿಗೆ ನಮಸ್ಕರಿಸಿದನು ಮತ್ತು ಈ ಪಾಠಕ್ಕಾಗಿ ಅವರಿಗೆ ಧನ್ಯವಾದ ಹೇಳಿದನು. ಗೆಳೆಯರೇ, ಈ ಸಣ್ಣ ಕಥೆಯಿಂದ ನಮಗೆ ಒಂದು ಪಾಠ ಸಿಗುತ್ತದೆ. ನಾವು ಎಂದಿಗೂ ದೇವರ ಮೇಲಿನ ನಮ್ಮ ನಂಬಿಕೆಯನ್ನು ಕಡಿಮೆ ಮಾಡಬಾರದು. ನಿಮ್ಮೊಂದಿಗೆ ಈಗ ಏನಾದರೂ ಕೆಟ್ಟದ್ದು ನಡೆಯುತ್ತಿದ್ದರೆ ಅದು ಮುಂದಿನ ದಿನಗಳಲ್ಲಿ ಏನಾದರೂ ಒಳ್ಳೆಯದು ನಡೆಯುವ ಸೂಚನೆಯಾಗಿರಬಹುದು. ಆದ್ದರಿಂದ ಯಾವಾಗಲೂ ದೇವರ ಮೇಲೆ ನಂಬಿಕೆಯಿಡಿ, ಅವರು ಖಂಡಿತವಾಗಿಯೂ ನಿಮಗಾಗಿ ಒಳ್ಳೆಯದನ್ನೇ ಯೋಚಿಸಿರುತ್ತಾರೆ. ಗೆಳೆಯರೇ, ಭಗವದ್ಗೀತೆಯ ಈ ಪವಿತ್ರ ಉಪದೇಶಗಳನ್ನು ತಿಳಿದ ನಂತರ ನಿಮ್ಮ ಜೀವನದಲ್ಲಿ ಹೊಸ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಚಾರವಾಗಿದೆ ಎಂದು ನಾವು ಆಶಿಸುತ್ತೇವೆ. ಈ ಗೀತಾ ಜ್ಞಾನವನ್ನು ಲೈಕ್ ಮಾಡಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ಗಳನ್ನು ಆಲ್ನಲ್ಲಿ ಹೊಂದಿಸಲು ಮರೆಯಬೇಡಿ ಮತ್ತು ಕಾಮೆಂಟ್ಗಳಲ್ಲಿ ಪ್ರೀತಿಯಿಂದ ಜೈ ಶ್ರೀ ರಾಧೆ ಕೃಷ್ಣ ಎಂದು ಬರೆಯಿರಿ.